ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಿಲ್ಲಾ ಪರಿಶಿಷ್ಟ ಜಾತಿ ಹಿತರಕ್ಷಣಾ ಸಮಿತಿ ಸಭೆ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಸಮಸ್ಯೆ ಕುಂದುಕೊರತೆಗಳನ್ನ ಆಲಿಸಿದರು. ಪರಿಶಿಷ್ಟ ಜಾತಿ ಜನಾಂಗದ ಸಮಸ್ಯೆಗಳನ್ನ ಆಲಿಸಿ ಪರಿಹರಿಸುವ ಸಂಬಂಧ ನಗರದಲ್ಲಿ ಶುಕ್ರವಾರ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಸಮಿತಿ ಸಭೆ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ನಾಗ್ ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ನಗರದ ಜಿಲ್ಲಾಡಳಿತ ಭವನದಲ್ಲಿರುವ ಹಳೆ ಕೆಡಿಪಿ ಸಭಾಂಗಣದಲ್ಲಿ ನಡೆದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಸಮಿತಿ ಸಭೆಯಲ್ಲಿ ಮೊದಲಿಗೆ ಜಿಲ್ಲೆಯ ಪರಿಶಿಷ್ಟ ಸಮುದಾಯದ ಮುಖಂಡರಿಂದ ಸಮಸ್ಯೆ ಕುಂದುಕೊರತೆಗಳನ್ನ ಜಿಲ್ಲಾಧಿಕಾರಿಯವರು ಆಲಿಸಿ ನಂತರ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ರವರು ಮಾತನಾಡಿ, ಯಾವುದೇ ಭಾಗದಲ್ಲಿ ಸಾಮಾಜಿಕ ಬಹಿಷ್ಕಾರ, ಅಸ್ಪೃಶ್ಯತೆ ಆಚರಣೆಯನ್ನ ಸಹಿಸೋದಿಲ್ಲ. ಇದು ಸೂಕ್ಷ್ಮ ವಿಚಾರವಾಗಿದೆ. ಜಿಲ್ಲಾಡಳಿತ ಇದನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಹಾಗೂ ನಿರ್ದಾಕ್ಷಿಣ್ಯವಾದ ಕ್ರಮ ಜರುಗಿಸಲಿದೆ ಅಂತ ತಿಳಿಸಿದರು. ಈ ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾ ರೋತ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಬಿಂದ್ಯಶ್ರೀ, ವಿವಿಧ ಇಲಾಖೆಗಳ ಜಿಲ್ಲಾ ಗುಣಮಟ್ಟದ ಅಧಿಕಾರಿಗಳು ಹಾಗೂ ದಲಿತ ಸಮುದಾಯದ ಮುಖಂಡರುಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಇದೇ ವಿಚಾರಕ್ಕೆ ಇಪ್ಪತ್ತು ಮೂರರಲ್ಲಿ ಒಂದು ಎಕರೆ ಹತ್ತು ಗುಂಟೆ ಜಮೀನನ್ನ ಸಾಗುವಳಿ ಪತ್ರ ಕೊಟ್ಟಿದ್ದಾರೆ. ಇದುವರೆಗೂ ಪತ್ರ ಗುರುತಿಸಿಲ್ಲ, ಜಮೀನು ಯಾವುದು ಎಲ್ಲಿ ಏನು ಅಂತ ಗುರುತಿಸ್ಕೊಟ್ಟಿಲ್ಲ. ಅದನ್ನ ಯಾರೋ ಇಟ್ಕೊಂಡಿದ್ದಾರೆ. ಈ ಸಂಬಂಧಪಟ್ಟಾಗ ನಾವು ಹೋರಾಟ ಮಾಡಿದಾಗ ಎ ಸಿ ಬಾಮ ಅವರಿದ್ದರು, ಎಸ್ ಸಿ ಬಾಮ ಅವರು ಅವ್ರು ಬಂದು ಸ್ಪಾಟ್ ವಿಸಿಟ್
ನೂರ ಐದು
ಸಾವಿರದ ಒಂಬೈನೂರ ಎಂಬತ್ತೇಳು ಇಸ್ವಿಯಲ್ಲಿ ಕೆ ಸಿ ರಾಮ್ ಅವರು ಎ ಸಿ ಆಗಿದ್ರು. ಆ ಸಂದರ್ಭದಲ್ಲಿ ಮೂರಲ್ಲಿ ಒಂದ್ ಎಕರೆ ಹತ್ತು ಗುಂಟೆ ಜಮೀನು ಮಂಜೂರಾಗಿತ್ತು. ಅದು ಇಲ್ಲ ಇವಾಗ ಬೇರೆ ಇಟ್ಕೊಂಡಿದ್ದಾರೆ. ಕುಣಜೂರು ಫಾರೆಸ್ಟ್, ಕುಣಜೂರು ಚಂದ್ರವಾಡಿ.
ಅವರಿಗೆ ಒಂದು ಗೊಂದು ಮಾಡಿ ಕೊಡುವಂಥದ್ದು. ಪ್ಯಾರಲಲ್ಲಿ ಯಾರು ಫ್ಯಾಮಿಲೀಸ್ ಇದ್ದಾರೆ ಅವರೆಲ್ಲ ಇಲ್ಲೇ ಇದ್ದಾರೆ ಸರ್, chamarajanagara ದಲ್ಲಿ ಇದ್ದಾರೆ.
ಮೇಡಮ್, ಆ ಭೂಮಿ ಇಲ್ಲ ಅಂದ್ರೆ
ಕಂಡೀಷನ್ ಇರುವಂತದ್ದು. ಅನ್ಫಾರ್ಚುನೇಟ್ಲಿ ಕೆಲವು ಬಾರಿ ಅಧಿಕಾರಿಗಳ ತಿಳುವಳಿಕೆ ಏನು ಅಂದ್ರೆ ಈಗ ಅವ್ರು ಮಾಡ್ತಾ ಇದ್ದಾರೆ, ಈಗ ಮಾಡೋದು ಮಾತ್ರ ಲೆಕ್ಕ ಇಲ್ಲ, ಒಂದು ಟೈಮ್ ನಲ್ಲಿ ಕೂಡ. ಆಮೇಲೆ ಕೆಲವು ಸೆನ್ಸಿಟಿವ್ ಆಗಿ ಎಷ್ಟೋ ಕೆಳಗಡೆ ಬಂದ ಅಧಿಕಾರಿಗಳು ಆ ರೀತಿ ಬರೀತಾರೆ ಈಗಿಲ್ಲ, ಈಗ ಈಗ ಅಂತಲ್ಲ, ಅವ್ರು ಇಪ್ಪತ್ತು ವರ್ಷ ಮುಂಚೆಯಿಂದ ಮಾಡಿದ್ರು ಕೂಡ they are eligible for getting benefits and for that release order. ಬೇರೆ ಬೇರೆ ಒಂದು ತಾಲೂಕುಗಳಲ್ಲಿ ಕ್ಲಸ್ಟರ್ಗಳಲ್ಲಿ ಈ ತರ ಸಹಿತ ಇದ್ದಾರೆ ಅಂತ ನಮ್ಮ ಮುಖಂಡರುಗಳು ಕೊಟ್ಟಿದ್ದಾರೆ. ಆ ಏನಾಗಿದೆ ಅವ್ರಿಗೆ ಅವ್ರಿಗೆ ಆರ್ಡರ್ಸ್ ಇಶ್ಯೂ ಆಗಿದೆಯಾ, ಎಫ್ I R ಗಳಲ್ಲಿ ಫೈಲ್ ಆಗಿದೆಯಾ ಆ ಕೇಸಸ್ ನಲ್ಲಿ, ಜೊತೆಗೆ ಅವ್ರಿಗೆ ಸೈಟ್ ಕೊಡುವಂತದ್ದು, ನಿವೇಶನ ಕೊಡುವಂತದ್ದು, ಮತ್ತೆ ಮಕ್ಕಳ ಎಜುಕೇಶನ್ ಕೊಡುವಂತದ್ದು, ಪರಿಹಾರ ಕೊಡುವಂತದ್ದು ಪಂಚಾಯತಿ ಹಂತದಲ್ಲಿ ತಹಸೀಲ್ದಾರ್ ಹತ್ರ ಇದೆ ಅಂತ ಕೊಟ್ಟಿದ್ದು, ಎ ಸಿ ಅವರು ಇಲ್ಲ ಅಂತ ಕೊಟ್ಟಿರುವಂತ ಪ್ರಕರಣಗಳು ಕೂಡ ಇದೆ. ಅದು ಆ ತರ ಪ್ರಕರಣ ಒಂದು ಸಮಸ್ಯೆಯಾಗಿ ಅದು ಕೂಡ ನಾವು ಕರ್ನಾಟಕ ಪಂಚಾಯತ್
ವರ್ಷಗಳ
ಕೂಡ ಇದು ಚರ್ಚೆ ಆಗ್ತಾ ಇದೆ, ಸಾಲ್ವ್ ಆಗಿಲ್ಲ. ಆ ಕಾರಣ ಏನು ಅಧಿಕಾರಿಗಳು ಕೊಡ್ತಾರೆ, ಇವ್ರಿಗೆ I D card ಇಲ್ಲ. I D card ಕೊಡ್ಬೇಕಾಗಿದ್ದಾರೆ ಯಾರು ಅಂತ. ಆದ್ರೆ ನೀವು ಯಾವ ಮನೆಗಳಲ್ಲಿ ಜೀತ ಇದ್ರು ಆ ಮನೆಗಳಲ್ಲಿ ಬರೆಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಇವತ್ತು ಯಾವ ನಮ್ಮಲ್ಲಿ ಜೀತ ಇದ್ರು ಅಂತ ಹೇಳಿ ಬರ್ಕೊಡ್ತಾರೆ. ಈಗಾಗಲೇ ಎಪ್ಪತ್ತೆಂಟು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಇವರು ಜೀತ ಇದ್ರು ಅಂತ ಹೇಳಿ ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ, ಜಮೀನು ಗುರುತಿಸಿದ್ದಾರೆ. ಅವರು ಯಾವ ಸರ್ವೆ ನಂಬರ್ ಜಮೀನುಗಳು ಕೊಟ್ಟಿದ್ರು ಆ ಸರ್ವೆ ನಂಬರ್ ಬೇರೆ ಇದ್ದಾರೆ. ಮತ್ತು ಅದನ್ನೆಲ್ಲವೂ ಕೂಡ ನಾವು ಪರಿಶೀಲನೆ ಮಾಡಿದ ಸಾಕಷ್ಟು ಅಧಿಕಾರಿಗಳು ಕನಿಷ್ಠ.
ಯಾರಿಗೆ ಆಕ್ಚುಲಿ ಲೀಗಲಿ ಕೊಡ್ಬೇಕಾಗುತ್ತೆ ಅವ್ರಿಗೆ ಕೂಡ ಕೊಡಕ್ ಆಗ್ತಾ ಇಲ್ಲ. ಅಲ್ಲ, ಒಂದೇ ನಿಮಿಷ, let me complete. So ಆದ್ರಿಂದ ನಾನು ಏನ್ ಹೇಳ್ತಾ ಇದ್ದೀನಿ, ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಈ ಮೀಟಿಂಗ್ ನಲ್ಲಿ ರೆಕಮೆಂಡ್ ಮಾಡಿ, ಅದು ಭೂಮಿ ಅವ್ರು ಹೇಳ್ದಂಗೆ ಗೌರ್ಮೆಂಟ್ ಜಾಗ ಇದೆ, ಗೌರ್ಮೆಂಟ್ ಜಾಗ ಕೊಡ್ಬೇಕು. ಗೌರ್ಮೆಂಟ್ ಜಾಗ ಏನಾದ್ರೆ ಪರ್ಚೇಸ್ಗೆ ಅವಕಾಶ ಇದೆ. ಡಿಪಾರ್ಟ್ಮೆಂಟ್ ನಲ್ಲಿ, ಸ್ಟೇಟ್ ಪಂಚಾಯತ್ ನಲ್ಲಿ ಕೂಡ this is the most important thing ಇರೋದ್ರಿಂದ, ಆಮೇಲೆ ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಈಗಾಗಲೇ ಡಿಲೇ ಆಗಿರೋದ್ರಿಂದ ನಾವು ಅದಕ್ಕೆ ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಎಲ್ಲ ತಹಸೀಲ್ದಾರ್ಸ್ ಮತ್ತೆ ಇಒಗಳ ಗಮನಕ್ಕೆ, ನೀವು ಏನು ವಿಶೇಷ ಗ್ರಾಮ ಸಭೆ ಮಾಡಿ ಅಲ್ಲಿ ಕಲೆಕ್ಟ್ ಮಾಡ್ತೀರಿ, ಅದ್ರ ಜೊತೆಗೆ ದಯವಿಟ್ಟು ನೀವು ತಾಲೂಕು ಮಟ್ಟದ ಏನು ಮುಖಂಡರು ಇರ್ತಾರೆ ಅವ್ರ ಹತ್ರ ಡಿಟೇಲ್ ಆಗಿ ಇನ್ನೊಂದು ಮೀಟಿಂಗ್ ಮಾಡಿ. ಆ ಯಾಕಂದ್ರೆ ಒಂದೊಂದು ತಾಲೂಕುದು ಒಂದೊಂದು ಕೇಸ್ ಕೂಡ ಇಂಪಾರ್ಟೆಂಟ್ ಇರುತ್ತೆ. ಸೊ ಬರೀ ನಾವು ನಂಬರ್ಸ್ ಹೇಳಿದ್ರೆ ಈ ಊರಲ್ಲಿ ಇಷ್ಟು ಜನ ಅಂತ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಒಂದು ಹೆಸರಿದೆ, ಐಡೆಂಟಿಟಿ ಇದೆ, ಕುಟುಂಬ ಇದೆ, ಆಯ್ತಾ? ಸೊ ಕೇಸ್ ವೈಸ್ ಡಿಸ್ಕಸ್ ಮಾಡಿ ಅವ್ರಿಗೆ ಏನೇನ್ ಕೊಡ್ಬೇಕಾಗಿತ್ತು, ಏನ್ ಕೊಟ್ಟಿದೀವಿ, ಏನ್ ಕೊಟ್ಟಿಲ್ಲ, I D card ಎಷ್ಟು ಜನಕ್ಕಿದೆ, ಎಷ್ಟು ಜನಕ್ಕಿಲ್ಲ, ಯಾಕೆ ಇಲ್ಲ ಅಂತ ವೆರಿಫೈ ಮಾಡುವಂಥದ್ದು. ಇನ್ನು ಕೆಲವು ಅರ್ಜಿಗಳು ಬಂದಿರುವಂತದ್ದು ಅರ್ಧಂಬರ್ಧ ರಿಪೋರ್ಟಿಂಗ್ ಆಗಿ ಅಲ್ಲೇ ಪೆಂಡಿಂಗ್ ಇರುವಂತದ್ದು. ಇದನ್ನ ಮಾಡ್ಕೊಂಡು ನೀವು ಹೇಗೆ ಸೆಪ್ಟೆಂಬರ್ ನಲ್ಲಿ ನಾವೇನು ಕ್ಯಾಂಪೇನ್ ಮಾಡ್ತಾ ಇದ್ದೀವಿ, ಸೆಪ್ಟೆಂಬರ್ ಹದಿನೈದು ಅವಕಾಶ ಇದೆ. ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಅವರಿಗೆ ಕೂಡ ಗಮನಕ್ಕೆ ತಂದಾಗ ಖಂಡಿತ ಅವರು ಮಾಡಿಸ್ಕೊಡ್ತಾರೆ. ಎಂ ಪಿ ಅವರು ಕೂಡ ಇದ್ದಾರೆ, ಮತ್ತೆ ಕೊಳೆಯ ಎಂ ಎಲ್ ಎ ಅವರು ಕೂಡ ಇದ್ದಾರೆ, ಜೊತೆಗೆ ಇತರೆ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರೆಲ್ಲ ಇದ್ದಾರೆ. ಸೊ ಅದಕ್ಕೆ ಯಾವುದೇ ಇಲ್ಲ, ಸಿ ಎಂ ಸರ್ ಖಂಡಿತ ನಾವು ಕೂಡ ಮಾತಾಡ್ಬೋದು.
ಪಿ ಡಿ ಪಿ ಡಿ ಏನ್ ಮಾಡ್ತಾರೆ ಗೊತ್ತಾ ಮೇಡಮ್, ಜನ ಮೆಂಬರ್ಗಳು ಅಧ್ಯಕ್ಷರು ಹೋಗ್ತಾ ಇಲ್ಲ. ಅಲ್ಲಿ ಯಾರು ಅಧ್ಯಕ್ಷರು ಅಥವಾ ಅಲ್ಲಿ ಸದಸ್ಯರು ಇರ್ತಾರೆ, ಗ್ರಾಮ ಪಂಚಾಯತ್ ಇರ್ತಾರೆ, ಅವ್ರು ಹೇಳೋದವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಬಿಟ್ಟು ಅವ್ರನ್ನ ಫಲಾನುಭವಿಗಳ ಸೆಲೆಕ್ಟ್ ಮಾಡ್ತಾರೆ. ಜೀತ ವಿಮುಕ್ತ ಬಹಳ ಫಸ್ಟ್ ಪ್ರಿಫರೆನ್ಸ್ ಇವ್ರಿಗೆ ಕೊಡ್ಬೇಕು. ಮತ್ತೆ ಬೇರೆ ಯಾವುದೇ ಯೋಜನೆ ಯೋಜನೆಗಳಿದ್ರು ಇವ್ರನ್ನೇ ಫಸ್ಟ್ ಆಯ್ಕೆ ಮಾಡ್ಬೇಕು ಅಂತ ಸರ್ಕಾರ ಆದೇಶ ಇತ್ತು. ಅದಕ್ಕೆ ಬರೀ ಹನ್ನೆರಡು ಸಾವಿರ ರೂಪಾಯಿ ಪರಿಹಾರ ಅಂದ್ರೆ ಲೋನ್ ಕೊಟ್ಟಿದ್ರು ಇಲ್ಲ, ಇನ್ ಯಾವುದೇ ರೀತಿಯ ಅವ್ರಿಗೆ ಮನೆ ಕೊಟ್ಟಿಲ್ಲ, ಆಮೇಲೆ ಜಮೀನ್ ಕೊಟ್ಟಿಲ್ಲ. ಜಮೀನ್ ಕೊಡಬೇಕು ಅಂತ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾಧಿಕಾರಿಗಳು ಆದೇಶನೂ ಕೊಟ್ಟಿದ್ದಾರೆ. ಆದ್ರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಜಮೀನು ಸಿಗ್ತಾ ಇಲ್ಲ ಅಂತ ಹೇಳಿ ಕೈ ಚೆಲ್ಲಿದ್ದಾರೆ. ಆ, ಜಮೀನಿಲ್ಲ ಅಂದ್ರೆ ಎಲ್ಲಾದ್ರೂ ಸರ್ಕಾರಿ ಜಮೀನಾದ್ರೂ ಗುರುತಿಸ್ಕೊಡ್ಬೇಕಾರೆ. ಒಂದ್ ವೇಳೆ ಅವ್ರು ಖರೀದಿ ಮಾಡ್ಕೊಡಕ್ಕಾಗ್ಲಿಲ್ಲ ಅಂದ್ರೆ ಸರ್ಕಾರಿ ಜಮೀನು ಇಲ್ಲಿ ನೋಡಿ, ಒಂಬ ಎಂಟು ಜನರದ್ದು ಜೀತ ವಿಮುಕ್ತದ್ದು ತಾಲೂಕ್ ಪಂಚಾಯತ್ ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಲೆಟರ್ ಹಾಕಿದ್ರೆ, ಡಿ ಸಿ ಇಂದ ಸಿ ಇ ಅವ್ರಿಗೆ ಲೆಟರ್ ಹೋಗಿದೆ. ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಅದೊಂದು ಪರಿಹಾರ ಕೊಟ್ರೆ ಹದಿನೈದು ವರ್ಷದಿಂದ ಆದ್ರೆ ಇಬ್ರು ತೀರೋಗಿದ್ದಾರೆ. ಅಲ್ಲಿ ಅಲ್ಲಿ ಹಿಂದ್ಗಡೆ I D card I D card ಕೊಟ್ಬಿಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಎ ಸಿ ಅವರು ಸ್ಥಳ ಪರಿಶೀಲನೆ ಮಾಡಿ ಇವರು ಜೀತ ಇದ್ರು ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ತಹಸೀಲ್ದಾರ್ ಮುಖಾಂತರ ಅವ್ರಿಗೆ ಎ ಡಿ ಕಾರ್ಡ್ ಕೊಡ್ಸಿದ್ರು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.